ನಮ್ಮಲ್ಲೂ ಕೆಂಪು ಕಲ್ಲಿದೆ, ತೆಗಿಲಿಕ್ಕೆ ಅವಶ್ಯಕತೆ ಬಿದ್ದಾಗ ತೆಗೆಯುವಂತ ಅವಕಾಶಗಳಿದೆ. ತೆಗಿಲಿಕ್ಕೆ ಯಾವುದೇ ರೀತಿಯ ಕಾನೂನಿನ ಚೌಕಟ್ಟಲ್ಲಿ ರೂಪುರೇಖೆ ಹಾಕದೆ ಅನಧಿಕೃತವಾಗಿ ಇಲ್ಲಿಗಲ್ ಆಗಿ ಕೆಂಪು ಕಲ್ಲು ಮಂಗಳೂರಿಗೆ ಬರುವ ರೀತಿಯಲ್ಲಿ ನೀವು ಸಹಕಾರ ಮಾಡಿಕೊಳ್ತಾ ಇದ್ದೀರಾ. ಇವತ್ತು ಕೇರಳದಿಂದ ಕಮ್ಮಿ ದರದಲ್ಲಿ ಕೆಂಪು ಕಲ್ಲು ಮಂಗಳೂರಿಗೆ ಬರುವಂತ ರೀತಿಯಲ್ಲಿ ನಿಮ್ಮ ಆಡಳಿತದ ಚುಕ್ಕಾಣಿ ಯಾವ ರೀತಿಯಲ್ಲಿ ಆಗ್ತಾ ಇದೆ ಅಂತ ಕೇಳಿದ್ರೆ, ಬೇರೆ ಭಾಗದಿಂದ ಇಲ್ಲಿಗಲ್ ಆಗಿ ಬಂದು ಇಲ್ಲಿ ನಮಗೆ ಕೆಂಪು ಕಲ್ಲನ್ನ ಕಮ್ಮಿ ದರದಲ್ಲಿ ಕೊಡುವಂತ ರೀತಿಯ ವಾತಾವರಣ ಸೃಷ್ಟಿಯಾಗ್ತಾ ಇದೆ. ಇದನ್ನ ತರುವವರು ಯಾರು? ಬೇರೆ ಬೇರೆ ಭಾಗದಿಂದ ಇಲ್ಲಿಗಲಿ ಮೈನಿಂಗ್ ಅಂತ ಹೇಳುವಂತ ರೀತಿಯಲ್ಲಿ ಮಂಗಳೂರು ನಮ್ಮ ಜಿಲ್ಲೆಯಲ್ಲಿ ಕೆಂಪು ಕಲ್ಲನ್ನ ಕೇರಳದಿಂದ ತಂದು ಮಾರುವವರು ಯಾರು? ಅಥವಾ ಈ ಮರಳನ್ನ ಇಲ್ಲಿಗಲ್ ಆಗಿ ತೆಗೆಯುವವರು ಯಾರು? ನೀವು ನೋಡಿ, ಎಲ್ಲರೂ ಕಾಂಗ್ರೆಸ್ ಪಕ್ಷದ ನಾಯಕರ ಹಿಂಬದಿಯಲ್ಲಿ ಇರ್ತಾರೆ. ಕಾಂಗ್ರೆಸ್ ಪಕ್ಷದ ನಾಯಕರ ಹಿಂಬದಿಯಲ್ಲಿ ನಿಂತುಕೊಂಡು ಈ ರೀತಿ ಅನಧಿಕೃತವಾದಂತಹ ಚಟುವಟಿಕೆಯನ್ನ ಮಾಡ್ತಾ ಅವರಿಗೆ ಕಾಂಗ್ರೆಸ್ ಸರ್ಕಾರ ಪರೋಕ್ಷವಾಗಿ ಬೆಂಬಲ ಕೊಡ್ತಾ ಇದೆ. ಇವತ್ತು ಕೆಂಪು ಕಲ್ಲು ಮತ್ತು ಮರಳಿನ ಬಗ್ಗೆ ಹೇಳಬೇಕು ಅಂತೇಳಿ ಆದ್ರೆ, ಎರಡು ಸಾವಿರದ ಇಪ್ಪತ್ತ ಮೂರರ ಚುನಾವಣೆಯ ಪ್ರಣಾಳಿಕೆಯನ್ನು ತೆಗೆದು ನೋಡಿ, ಕಾಂಗ್ರೆಸ್ ಪಾರ್ಟಿಯ ಪ್ರಣಾಳಿಕೆಯನ್ನು ತೆಗೆದು ಓದಿ ಸ್ವಾಮಿ. ಕಾಂಗ್ರೆಸ್ ಪಾರ್ಟಿ ಪ್ರಣಾಳಿಕೆಯಲ್ಲಿ ಹೇಳಿದೆ, ಪ್ರತ್ಯೇಕವಾದ ಮರಳು ನೀತಿಯನ್ನು ಮಾಡ್ತೇವೆ, ಈ ಭಾಗದ ಕೆಂಪು ಕಲ್ಲಿಗೆ ಪ್ರತ್ಯೇಕವಾದಂತ ನೀತಿಯನ್ನು ಅನುಷ್ಠಾನ ಮಾಡ್ತೇವೆ. ಕಾಂಗ್ರೆಸ್ನವರು ಹೇಳಿದ್ರು. ಆ ಹೇಳಿದಂತ ವಿಚಾರಗಳನ್ನು ಯಾವುದಾದ್ರೂ ಒಂದು ಒಂದು ಎಳ್ಳಿನಷ್ಟು ಅದನ್ನ ಯಶಸ್ವಿಯಾಗಿ ಅನುಷ್ಠಾನ ಮಾಡಲಿಕ್ಕೆ ತಮ್ಮ ಪ್ರಯತ್ನಗಳನ್ನು ಮಾಡಿಲ್ಲ. ಜಿಲ್ಲಾಧ್ಯಕ್ಷರಿಗೆ ಗೊತ್ತಾಗ್ಲಿಕ್ಕಿಲ್ಲ. ಯಾಕೆ ಅಂತ ಹೇಳಿದವರು ಸರ್ಕಾರ ನಡೆಯುವಂತ ರೀತಿಯಲ್ಲಿ ಯಾವ ಸಭೆಗಳಿಗೂ ಆಹ್ವಾನಿತ ಇರಲ್ಲ ಅವರು. ಆದ್ರೆ ನಾನು ಶಾಸಕನಾಗಿ ಹೇಳ್ತೇನೆ, ಎರಡು ವರ್ಷಗಳಲ್ಲಿ ಮರಳು ನೀತಿಯಿಂದ ಹಿಡಿದು ಕೆಂಪು ಕಲ್ಲಿನ ನೀತಿ ಅಂತ ಹೇಳಿ ಒಂದೇ ಒಂದು ಸಭೆಯನ್ನ ಕರೆದ ಕರೆದಂತ ಸರ್ಕಾರ ಯಾವುದು ಅಂತ ಕೇಳಿದ್ರೆ ಅದು ಕಾಂಗ್ರೆಸ್ ಸರ್ಕಾರ. ನಾಚಿಕೆ ಆಗಬೇಕು ನಿಮ್ಗೆ, ನಿಮಗೆ ನಾಚಿಕೆ ಆಗಬೇಕು. ಒಂದೇ ಒಂದು ಸಭೆಯನ್ನ ಕರೆಯುವಂತ ತಾಕತ್ತು ಧೈರ್ಯ ನಿಮಗಿಲ್ಲ. ಮರಳು ನೀತಿಯನ್ನ ಮಾಡಬೇಕು ಅಂತ ಹೇಳಿದ್ರೆ ಕೇವಲ ನಿಮ್ಮ ಅಧಿಕಾರಿಗಳು ಕೂತ್ಕೊಂಡು ಮಾಡ್ತೀರಾ? ಇಲ್ಲ, ಮಾಡಿಲ್ಲ. ಜಿಲ್ಲಾಧಿಕಾರಿಗಳು, ಮೈನಿಂಗ್ ಅಧಿಕಾರಿಗಳು, ಸ್ಥಳೀಯ ಶಾಸಕರುಗಳು ಸೇರ್ಕೊಂಡು ಸಭೆಯನ್ನ ಕರಿಬೇಕಾದಂತ ಅನಿವಾರ್ಯತೆ ಇತ್ತು. ಮಂಗಳೂರು ಭಾಗದಲ್ಲಿ ಸಿ ಆರ್ ಝೆಡ್ ವಲಯದ ಮರಳು ಸಿಗದೆ ಎರಡು ವರ್ಷ ಆಯಿತು. ರಾಜ್ಯ ಸರ್ಕಾರ ಕಾಂಗ್ರೆಸ್ ಬಂದ ನಂತರ ಮರಳು ಸಿ ಆರ್ ಝಡ್ ವಲಯದಲ್ಲಿ ಮರಳಿಲ್ಲದೆ ಎರಡು ವರ್ಷಗಳಾದಾಗ ಕೂಡ ಒಂದೇ ಒಂದು ಸಭೆಯನ್ನ ಕರೆದಂತ ಕಳ್ಳರು ನೀವು. ಯಾಕೆ ಅಂತ ಕೇಳಿದ್ರೆ, ಅಧಿಕೃತವಾದ ಮರಳನ್ನ ಯಾವುದೋ ಒಂದು ರೀತಿಯಲ್ಲಿ ಮರಳನ್ನ ತೆಗೆದುಕೊಟ್ರೆ ಸಾರ್ವಜನಿಕರಿಗೆ ಕಡಿಮೆ ದರದಲ್ಲಿ ಮರಳು ಸಿಗ್ತದೆ. ಅದೇ ಅನಧಿಕೃತವಾಗಿ ಇಲ್ಲಿಗಲೇ ಆಗಿ ನಿಮ್ಮ ಪುಂಡ ಪಾತ್ರೆಗಳೆಲ್ಲ ಮಾಡುವಂತ ಕೆಲಸ ಕಾರ್ಯಗಳಿಗೆ ಬಹಳ ದೊಡ್ಡ ರೀತಿಯಲ್ಲಿ ಹಣ ಸಂಪಾದನೆ ಮಾಡಬಹುದು. ಜನರಿಗೆ ಯಾವ ರೀತಿಯಲ್ಲಿ ಕಷ್ಟ ಆದ್ರೂ ತೊಂದರೆ ಇಲ್ಲ. ನಮ್ಮ ಬೆಂಬಲಿಗರ ಜೇಬು ಸೇರಿಸಬೇಕು ಅಂತ ಹೇಳುವಂತ ದೃಷ್ಟಿಯಲ್ಲಿ ನೀವು ಇದಕ್ಕೆ ಯಾವುದೇ ರೀತಿಯ ಪ್ರಯತ್ನ ಮಾಡದ್ದು ಇನ್ನಷ್ಟು ಬಹಳ ದೊಡ್ಡ ರೀತಿಯ ನಮ್ಮ ಜಿಲ್ಲೆಗೆ ಈ ದುರ್ಗತಿ ಬರ್ಲಿಕ್ಕೆ ಕಾರಣ ಆಗಿದೆ. ಎಲ್ಲೋ ಒಂದು ಕಡೆ ಅಧಿಕಾರಿಗಳು ಇಲ್ಲ ಅಂತ ಹೇಳಿದ್ರೆ ಅಧಿಕಾರವನ್ನು ತರಬೇಕು ಅಂತ ಹೇಳಿದ್ರೆ ನಿಮ್ಗೆ ಪೈಪೋಟಿ ಇರುತ್ತೆ. ಕಾಂಗ್ರೆಸ್ ನಾಯಕರು ನಾನು ಮುಂದು ನಾನು ಮುಂದು ಅಂತೇಳಿ ಆ ಮನವಿಯನ್ನು ಹಿಡ್ಕೊಂಡು ಮುಖ್ಯಮಂತ್ರಿಗಳ ಹತ್ರ ಓಡ್ತೀರಾ. ಅರೆ, ಜನರಿಗಾಗಿ ಕೆಂಪು ಕಲ್ಲಿಲ್ಲ, ಜನರಿಗಾಗಿ ಮರಳಿಲ್ಲ. ನಿಮ್ಮ ಹೋರಾಟಗಳು, ನಿಮ್ಮ ಮೀಟಿಂಗ್ಗಳು ಏನು? ಇವತ್ತು ನಾನು ಒಂದು ಮಾತನ್ನ ಕೇಳಬೇಕು. ದಕ್ಷಿಣ ಕನ್ನಡ ಜಿಲ್ಲೆಯ ನಮ್ಮ ಜಿಲ್ಲೆಯ ಕೂಲಿ ಕಾರ್ಮಿಕರಿದ್ದಾರೆ, ಅದರಲ್ಲಿ ಮೇಸ್ತ್ರಿಗಳಿಂದ ಹಿಡಿದು ಕೂಲಿ ಕಾರ್ಮಿಕರಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಿದ್ರೆ ಬಹಳ ದೊಡ್ಡ ರೀತಿಯಲ್ಲಿ ಆರ್ಥಿಕವಾಗಿ ಶಕ್ತಿ ಕೊಟ್ಟಂತ ಜಿಲ್ಲೆ. ನಮ್ಮ ಜಿಲ್ಲೆಗೆ ಹೊರ ರಾಜ್ ಹೊರ ಜಿಲ್ಲೆಯಿಂದ ಕಾರ್ಮಿಕರು ಇಲ್ಲಿ ಬರ್ತಾರೆ. ಉತ್ತರ ಕರ್ನಾಟಕದ ಕಾರ್ಮಿಕರು ಏನು ಕಷ್ಟಪಟ್ಟು ಇಲ್ಲಿ ಕೂಲಿನಾಲಿ ಮಾಡಿಕೊಂಡು ತಮ್ಮ ಮಕ್ಕಳನ್ನು ಸಾಕ್ಬೇಕು, ತಮ್ಮ ಮಕ್ಕಳ ವಿದ್ಯಾಭ್ಯಾಸ ಮಾಡಬೇಕು ಅಂತೇಳಿ ಅವರ ಊರಿಂದ ಇಲ್ಲಿ ಬಂದು ನೆಲೆಸಿದಂತ ಕಾರ್ಮಿಕರ ಗತಿ ಏನು? ಆ ಕಾರ್ಮಿಕರ ಕಣ್ಣೀರು ಒರೆಸುವಂತ ಪ್ರಯತ್ನಗಳನ್ನು ನೀವು ಮಾಡಿದ್ರಾ? ನಿನ್ನೆಲ್ಲ ಮೊನ್ನೆ ನನ್ನ ಮನೆಗೆ ಒಂದು ಐವತ್ತು ಕಾರ್ಮಿಕರು ಬರ್ತಾರೆ, ಶಾಸಕರೇ ಕಣ್ಣೀರು ಹಾಕ್ತಾರೆ. ಮನೆಯಲ್ಲಿ ಅಕ್ಕಿ ತರಲಿಕ್ಕೆ, ಮನೆಯಲ್ಲಿ ಜೋಳದ ರೊಟ್ಟಿ ತರಲಿಕ್ಕೆ ಹಣ ಇಲ್ಲ ಸಾಕ ಶಾಸಕರೇ, ಏನಾದ್ರೂ ನಮಗೆ ಈ ಅನ್ನು ಮರಳನ್ನ ಅಥವಾ ಕೆಂಪು ಕಲ್ಲನ್ನ ಶೀಘ್ರಗತಿಯಲ್ಲಿ ಪ್ರಾರಂಭ ಮಾಡಿ ಅಂತೇಳಿ ಕೂಲಿ ಕಾರ್ಮಿಕರು ಬಂದು ಕಣ್ಣ ಕಣ್ಣೀರು ಹಾಕ್ತಾರೆ. ನಾನು ಕೇಳಿದೆ ಅವರ ಹತ್ರ, ವೇದವ್ಯಾಸ ಕಾಮತ್ರು ವಿರೋಧ ಪಕ್ಷದ ಶಾಸಕರು ಆಡಳಿತ ಪಕ್ಷದ ಶಾಸಕರ ಹತ್ರ ಹೋಗಿದ್ದೀರಾ ಅಂತ ಕೇಳಿದೆ. ಯು ಟಿ ಖಾದರಿಂದ ಹಿಡಿದು ಎಲ್ಲ ಕಾಂಗ್ರೆಸ್ ನಾಯಕರ ಮನೆಗಳಿಗೆ ಹೋಗಿದ್ದೀವಿ, ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾರೆ ಅಂತ ಬಿಟ್ರೆ ಯಾವುದೇ ರೀತಿಯ ಕ್ರಮವನ್ನ ಕೈಗೆತ್ತಿಕೊಳ್ತಾ ಇಲ್ಲ. ಇವತ್ತು ಬಹಳ ದುಃಖ ಆಗತ್ತೆ. ಆ ಕಾರ್ಮಿಕರು ಸ್ವಯಂ ಪ್ರೇರಿತವಾಗಿ ಕೆಲವು ಕಾರ್ಮಿಕರು ಇಲ್ಲಿ ಬಂದಿದ್ದಾರೆ. ಅವರ ಕಷ್ಟವನ್ನ ಕಂಡಾಗ ಎಲ್ಲೋ ಒಂದು ಕಡೆ ಇನ್ನು ಮುಂದಿನ ದಿನಗಳಲ್ಲಿ ರೈತರು ಯಾವ ರೀತಿಯ ಪ್ರತಿ ಪರಿಸ್ಥಿತಿ ಎದುರಿಸಿದ್ರು, ಯಾವ ರೀತಿ ಪರಿಸ್ಥಿತಿ ಎದುರಿಸಿಕೊಂಡ್ರು, ರೈತರು ಆತ್ಮಹತ್ಯೆ ಮಾಡಿಕೊಳ್ಳುವಂತ ಸಂದರ್ಭದಲ್ಲಿ ನೇರವಾಗಿ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಜವಾಬ್ದಾರಿ ಹೊಣೆಗಾರಿಕೆ ಅಂತ ಹೇಳುವಂಥದ್ದು ಎಲ್ರಿಗೂ ಮನದಟ್ಟಾಗಿತ್ತು. ಈ ಕೂಲಿ ಕಾರ್ಮಿಕರಿಗೂ ಕೂಡ ಅದೇ ಪರಿಸ್ಥಿತಿಯನ್ನು ತಂದೊಡ್ಬೇಡಿ ಅಂತ ಹೇಳುವಂತ ಮನವಿಯನ್ನ ಈ ಪ್ರತಿಭಟನೆ ಮುಖಾಂತರ ಕಾಂಗ್ರೆಸ್ ಆಡಳಿತಕ್ಕೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ನಾನು ಒಂದು ಮಾತನ್ನ ಕೇಳಬೇಕು. ಕೇವಲ ಕಾರ್ಮಿಕ ವರ್ಗ ಮಾತ್ರವಲ್ಲ, ಇವತ್ತು ಸಿಮೆಂಟಿನ ವ್ಯಾಪಾರಿ, ಜಲ್ಲಿ ಕ್ರಷರ್ನ ವ್ಯಾಪಾರಿ, ಅದು ಮಾತ್ರವಲ್ಲ ಟೈಲ್ಸ್ನ ವ್ಯಾಪಾರಿ, ಇಲೆಕ್ಟ್ರಿಕಲ್ ಕೆಲಸ ಮಾಡುವಂತ ಮನೆ ಮನೆಗಳಿಗೆ ಆ ವ್ಯಾಪಾರಿಯ ಪರಿಸ್ಥಿತಿ, ಗ್ರಾನೈಟು ಮತ್ತು ಇನ್ನಿತರ ಕೆಲಸ ಕಾರ್ಯಗಳು ಮಾಡುವಂತ ಕಾರ್ಮಿಕರು ಮತ್ತು ಅದರ ಮಾಲಕರ ಪರಿಸ್ಥಿತಿ, ಅಲ್ಲ ಪೇಂಟಿಂಗ್ ಮಾಡುವಂತ ಕಾರ್ಮಿಕ ವರ್ಗದ ಪರಿಸ್ಥಿತಿ, ಇವರೆಲ್ಲರೂ ಅವಲಂಬಿತ ಆಗುವುದು ಯಾವುದಕ್ಕೆ ಅಂತ ಕೇಳಿದ್ರೆ ಈ ಕೆಂಪು ಕಲ್ಲು ಮತ್ತು ಈ ಕೆಲಸ ಕಾರ್ಯಗಳು. ಎಲ್ಲೆಲ್ಲಿ ಸಂಪೂರ್ಣ ಆಗದಂತ ಬಿಲ್ಡಿಂಗ್ಗಳಿದೆ, ಆ ಬಿಲ್ಡಿಂಗ್ ಆದ ನಂತರ ಇಲೆಕ್ಟ್ರಿಕಲ್ ಕೆಲಸ ಪ್ರಾರಂಭ ಆಗುತ್ತೆ ಅಥವಾ ಇನ್ನಿತರ ಕೆಲಸ ಕಾರ್ಯಗಳಾಗುತ್ತೆ. ಈ ಕೆಲಸ ಕಾರ್ಯಗಳು ಮುಂದುವರಿಯಲಿಲ್ಲ ಅಂತೇಳಿ ಆದ್ರೆ ಇದೊಂದು ಚೈನ್. ಈ ಚೈನ್ ಸಿಸ್ಟಮ್ ನಲ್ಲಿ ಎಲ್ಲ ಕಾರ್ಮಿಕ ವರ್ಗರು ಮತ್ತು ಎಲ್ಲ ಆ ಕೆಲಸ ಕಾರ್ಯಗಳು ಮಾಡುವಂತ ಮಾಲಕರು ಇವತ್ತು ಕಷ್ಟವನ್ನ ಎದುರಿಸುವಂತ ಪರಿಸ್ಥಿತಿ. ಜಿಲ್ಲಾಧ್ಯಕ್ಷರ ಮೊನ್ನೆ ಒಂದು ಸಿಮೆಂಟ್ ವ್ಯಾಪಾರಿ ನನಗೆ ಸಿಕ್ಕಿದ್ರು. ದಿವಸಕ್ಕೆ ಒಂದು ಎರಡು ಲೋಡು ಸಿಮೆಂಟ್ ಮಾಡ್ತಾ ಇದ್ರು. ಇವತ್ತು ಹೇಳ್ತಾರೆ ಹತ್ತು ದಿವಸ ಆಯ್ತು ಒಂದು ಗೋಣಿ ಮಾರ್ಲಿಕ್ಕಾಗಲ್ಲ, ನನ್ನ ಹತ್ರ ಇರುವಂತ ಸಿಮೆಂಟ್ ಹೊರುವಂತ ಕೂಲಿ ಕಾರ್ಮಿಕರಿಗೆ ಸಂಬಳ ಕೊಡೋದು ಹೇಗೆ, ನನ್ನ ಗೋಡೌನಿಗೆ ಬಾಡಿಗೆ ಹೇಗೆ ಕೊಡಬೇಕು? ಆ ವ್ಯಾಪಾರಸ್ಥನ ಕಣ್ಣೀರು. ಹಾಗಾಗಿ ಈ ಈ ಒಂದು ಸಮಸ್ಯೆಯಿಂದ ವ್ಯಾಪಾರಸ್ಥ ವರ್ಗ ಮತ್ತು ಕಾರ್ಮಿಕ ವರ್ಗ ಎಲ್ಲ ಬಂಧುಗಳು ನಮ್ಮ ಜಿಲ್ಲೆಗೆ ಆರ್ಥಿಕ ಸಂಕಷ್ಟವನ್ನ ಎದುರಿಸ್ತಾ ಇದ್ದಾರೆ. ಇವತ್ತು ಕಾಂಗ್ರೆಸ್ ಇವತ್ತು ಆಡಳಿತದಲ್ಲಿ ಬಹಳ ಆಶ್ಚರ್ಯ ಆಗುತ್ತೆ. ಈಗಾಗಲೇ ಜಿಲ್ಲಾಧ್ಯಕ್ಷರು ಹೇಳಿದಂತ ಮಾತಿದೆ, ಕೇರಳದಲ್ಲಿ ಕೆಂಪು ಕಲ್ಲಿಗೆ ಒಂದು ಟನ್ನಿಗೆ ಮೂವತ್ತೆರಡು ರೂಪಾಯಿ. ಈಗ ಕಾಂಗ್ರೆಸ್ ಆಡಳಿತದಲ್ಲಿ ಒಂದು ಟನ್ನಿಗೆ ಇನ್ನೂರ ಎಂಬತ್ತೆರಡು ರೂಪಾಯಿ, ಒಂದು ಕಲ್ಲಿಗೆ ನೂರೈವತ್ತು ರೂಪಾಯಿಗಿಂತ ಹೆಚ್ಚಿನ ದರದಲ್ಲಿ ಮಾರಬೇಕಾದಂತ ಪರಿಸ್ಥಿತಿ. ಸ್ವಾಮಿ, ನೂರ ಐವತ್ತು ರೂಪಾಯಿಯಲ್ಲಿ ಕೆಂಪು ಕಲ್ಲನ್ನು ಯಾರಾದ್ರೂ ಪಡ್ಕೊಳ್ತಾರಾ? ನೂರೈವತ್ತು ಇನ್ನೂರು ರೂಪಾಯಿ ಕೆಂಪು ಕಲ್ಲಿಗೆ ಮಾರಬೇಕಾದ ಪರಿಸ್ಥಿತಿ ಬಂದ್ರೆ ನಮ್ಮ ಜಿಲ್ಲೆಯ ಕೆಂಪು ಕಲ್ಲು ಮಾರಾಟಗಾರರಿಗೆ ಕೆಂಪು ಕಲ್ಲು ಮಾರ್ಲಿಕ್ಕಾಗಲ್ಲ. ಮೂವತ್ತೈದು ನಲವತ್ತು ರೂಪಾಯಿಯಲ್ಲಿ ಕೇರಳದಿಂದ ತಂದು ಮಾರುವಂತ ಪರಿಸ್ಥಿತಿ. ನಮ್ಮ ಜಿಲ್ಲೆಯ ಮತವನ್ನ ಪಡ್ಕೊಂಡು ನಮ್ಮ ಜಿಲ್ಲೆಯಲ್ಲಿ ನಮ್ಮ ರಾಜ್ಯಕ್ಕೆ ಆಡಳಿತ ಮಾಡುವಂತ ಕಾಂಗ್ರೆಸ್ನ ನಾಯಕರು ನಮ್ಮ ಜಿಲ್ಲೆಯ ಅನ್ಯಾಯ ಮಾಡಿ ಕೇರಳಕ್ಕೆ ಲಾಭ ಮಾಡಿಕೊಡ್ತಾರೆ. ಇವರು ಕೇರಳದಲ್ಲಿ ಎಲ್ಲೋ ಒಂದು ಕಡೆ ಹೋಗಿ ಓಟಿಗೆ ನಿಲ್ಬೋದಲ್ಲ. ನಾನು ಯು ಟಿ ಖಾದರ್ಗೆ ಪ್ರಶ್ನೆ ಮಾಡ್ತೇನೆ, ಹೋಗಿ ಕೇರಳದಲ್ಲಿ ಎಲ್ಲಾದ್ರೂ ಓಟಿಗೆ ನಿಲ್ಲಿ, ಇಲ್ಲಿ ಯಾಕೆ ನಿಲ್ತೀರಾ? ಇಲ್ಲಿ ನಿಂತು ಇಲ್ಲಿ ಅವರಿಗೆ ತೊಂದರೆ ಕೊಡ್ತೀರಾ, ಕೇರಳಕ್ಕೆ ಲಾಭ ಮಾಡ್ಕೊಡ್ತೀರಾ?
ಕೆಲವು ಜನರಿಗೆ ಕರ್ನಾಟಕದಲ್ಲಿ, ಭಾರತದಲ್ಲಿದ್ದು ಪಾಕಿಸ್ತಾನದ ಮೇಲೆ ಪ್ರೀತಿ ಜಾಸ್ತಿ ಇದೆ. ಈ ಕರಾವಳಿಯ ತುಳುನಾಡಿನ ಕೆಲವು ಕಾಂಗ್ರೆಸ್ ನಾಯಕರಿಗೆ ಮಂಗಳೂರಿನ ಬಿಟ್ಟರೆ ಕೇರಳದ ಮೇಲೆ ಜಾಸ್ತಿ ಪ್ರೀತಿ ಇದೆ. ಈ ರೀತಿಯ ಪ್ರೀತಿಯಿಂದಾಗಿ ಇವತ್ತು ನಮ್ಮ ಜಿಲ್ಲೆ ತತ್ತರಿಸ್ತಾ ಇರುವಂತದ್ದನ್ನು ನಾವು ಕಾಣ್ತಾ ಇದ್ದೇವೆ. ಬಹಳ ದುಃಖ ಏನು ಅಂತ ಕೇಳಿದ್ದೇವೆ. ಇವತ್ತು ಜಿಲ್ಲೆಯ ಕಾಂಗ್ರೆಸ್ ನಾಯಕರು ಒಂದು ವಾರದೊಳಗಡೆ ಬಗೆಹರಿಯುತ್ತೆ ಅಂತ ಹೇಳ್ತಾರೆ. ಸ್ವಾಮಿ, ಎರಡು ವರ್ಷದಲ್ಲಿ ಮಾಡಲಿಕ್ಕಾಗದ್ದು ಒಂದು ವಾರದೊಳಗಡೆ ಹೇಗೆ ಬಗೆಹರಿಸ್ತೀರಿ ನೀವು? ಒಂದು ಮರಳು ನೀತಿ ಮಾಡಬೇಕು ಅಂತ ಹೇಳಿದ್ರೆ ಸಿ ಆರ್ ಝೆಡ್ ಕಾನೂನು, ಗ್ರೀನ್ ಟ್ರಿಬ್ಯುನಲ್ ಕಾನೂನು ಅಥವಾ ಇನ್ನಿತರ ಎಲ್ಲ ಕಾನೂನುಗಳನ್ನು ಒಳಪಟ್ಟಂತೆ ನೀವು ಕಾನೂನು ಮಾಡಬೇಕು. ನಿಮ್ಮಷ್ಟಕ್ಕೆ ಪೆನ್ನು ಮತ್ತು ಪುಸ್ತಕವನ್ನು ಹಿಡ್ಕೊಂಡು ಏನೋ ಕಾನೂನು ಮಾಡ್ಲಿಕ್ಕೆ ಆಗಲ್ಲ. ಅದರಲ್ಲಿ ಕೂಡ ಈ ಹಿಂದೆ ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಕೊಟ್ಟಂತ ಆದೇಶಗಳ ಮಾನದಂಡವನ್ನು ಅನುಷ್ಠಾನ ಮಾಡಿಕೊಂಡು ಕಾನೂನು ಮಾಡಬೇಕು. ಒಂದು ವಾರದೊಳಗಡೆ ಮಾಡ್ತೀರಿ ಅಂತೇಳಿ ಜನರಿಗೆ ಮಂಗ ಮಾಡಿ ಆ ಕೆಂಪು ಕಲ್ಲಿನ ಪ್ರತಿಭಟನೆಗಾರರು ಪ್ರತಿ ಹೋರಾಟಗಾರರು ಪ್ರತಿಭಟನೆ ಮಾಡಬೇಕು ಅಂತೇಳಿ ಪ್ರತಿಭಟನೆ ಕೈಗೆತ್ತಿಕೊಂಡಾಗ ಅವರ ಪ್ರತಿಭಟನೆಯನ್ನು ತಡೆ ಹಿಡಿದ್ರಿ, ಮಾಡಬೇಡಿ, ನಾವು ಸರಿ ಮಾಡಿಕೊಡ್ತೇವೆ, ಬ್ಯಾಂಗ್ಳೂರಿನಲ್ಲಿ ಉನ್ನತ ಅಧಿಕಾರಿಗಳ ಪ್ರತಿಭಟನೆಯನ್ನ ನಾವು ಸಭೆಯನ್ನ ಮಾಡ್ತೇವೆ, ಪ್ರತಿಭಟನೆ ಮಾಡಬೇಡಿ ಅಂತ ಹೇಳುವಂತ ಮನವಿ ಮಾಡ್ತಾರೆ. ನಾನು ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಬೇಕು, ಕಾಂಗ್ರೆಸ್ ನಾಯಕರಿಗೆ ನಾಚಿಕೆ ಆಗ್ಬೇಕು. ನಿಮಗೆ ಮಾನ ಮರ್ಯಾದೆ ಇದೆಯಾ? ನಿಮಗೆ ಮಾನ ಮರ್ಯಾದೆ ಇದೆಯಾ ಹೇಳಿ? ಒಂದು ಕಡೆಯಿಂದ ಕಾರ್ಪೊರೇಷನ್ ಹೊರಗಡೆ ಕಸ ತೆಗೆಯದೆ ಕಾರ್ಪೊರೇಷನ್ ಹೊರಗಡೆ ಆ ಕೂಲಿ ಕಾರ್ಮಿಕರು, ಕಾರ್ಪೊರೇಷನ್ ಕಾರ್ಮಿಕರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇಡೀ ಮಂಗಳೂರು ನಗರದಲ್ಲಿ ಒಂದೇ ಒಂದು ಕಸ ಎತ್ತದೆ, ಅಲ್ಲಲ್ಲಿ ಕಸದ ಸಮಸ್ಯೆ, ಅಲ್ಲಲ್ಲಿ ಮಲೇರಿಯಾ ಇನ್ನಿತರ ಕಾಯಿಲೆಗಳು ಈ ಸಂದರ್ಭದಲ್ಲಿ ಬರುವಂತಹ ಪರಿಸ್ಥಿತಿ ಇದೆ. ಒಂದು ಕಡೆ ಈ ರೀತಿಯ ಪರಿಸ್ಥಿತಿ ಆದ್ರೆ ಇನ್ನೊಂದು ಕಡೆ ಕೆಂಪು ಕಲ್ಲು ಕೂಲಿ ಕಾರ್ಮಿಕರಿಗೆ ಕೆಲಸ ಇಲ್ಲದೆ ಅವರು ಒದ್ದಾಡ್ತಾ ಇದ್ದಾರೆ. ನಾನು ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ, ಕಾಂಗ್ರೆಸ್ ನಾಯಕರು ತಿಳ್ಕೊಳ್ಳಿ, ಯಾವುದೇ ವರ್ಗದ ಕಾರ್ಮಿಕ ಇಲಾಖೆ, ಕಾರ್ಮಿಕ ವಿಭಾಗ, ಯಾವುದೇ ವರ್ಗದ ಉದ್ಯಮದ ವಿಭಾಗ, ಮೊನ್ನೆ ಕ್ರೆಡೈನ ಕೆಲವಾರು ಸದಸ್ಯರು ಸಿಕ್ಕಿದ್ರು. ಮೋನಪ್ಪಣ್ಣ ಅವರು ಹೇಳ್ತಾರೆ, ಈ ಹಿಂದೆ ಇಲ್ಲದಂತ ಹೊಸ ಹೊಸ ನೀತಿ ಕಾನೂನಿನ ಪುಸ್ತಕದಲ್ಲಿ ಇಲ್ಲದ್ದು ಏನು ಅಂತ ತಿಳ್ಕೊಂಡ್ರೆ, ಇಲ್ಲಿ ಒಂದು ಫ್ಲಾಟ್ ಅನ್ನ ಕಟ್ಟಬೇಕು ಅಂತೇಳಿ ಆದ್ರೆ ಸ್ಕ್ವೇರ್ ಫೀಟ್ಗೆ ನೂರು ರೂಪಾಯಿ ಬೆಂಗಳೂರಿನಲ್ಲಿ ಲಂಚ ಕೊಡ್ಬೇಕಂತ. ಎರಡು ಲಕ್ಷ ಸ್ಕ್ವೇರ್ ಫೀಟ್ ನ ಮನೆ ಕಟ್ಟಬೇಕು, ಬಿಲ್ಡಿಂಗ್ ಕಟ್ಟಬೇಕು, ಅಪಾರ್ಟ್ಮೆಂಟ್ ಕಟ್ಟಬೇಕು. ಎರಡು ಲಕ್ಷ ಗುಣಿಸು ನೂರು ಎಷ್ಟಾಯ್ತು? ಎರಡು ಕೋಟಿಯ ಫ್ಲಾಟ್ ಕಟ್ಟೋದು ಹೇಗೆ? ಇನ್ನು ಮುಂದೆ ಫ್ಲಾಟ್ ಕಟ್ಟಲಿಕ್ಕೂ ಇಲ್ಲದಂತ ಪರಿಸ್ಥಿತಿಯಲ್ಲಿ ತಂದು ಬಿಡ್ತೀರಿ. ಯಾಕಂದ್ರೆ ಕೇವಲ ಲಂಚ, ಭ್ರಷ್ಟಾಚಾರ. ನೀವು ಯಾವುದೇ ವರ್ಗದ ಬಸ್ಸು ಮಾಲಕರ ಹತ್ರ ಹೋಗಿ ಕೇಳಿ, ಅವರ ಕಷ್ಟವನ್ನು ಅವರು ಹೇಳ್ತಾರೆ. ಟೂರಿಸ್ಟ್ ವಾಹನದವರ ದುಃಖವನ್ನು ಕೇಳಿ ಅವರು ಹೇಳ್ತಾರೆ. ರಿಕ್ಷಾ ಚಾಲಕ, ಕಾಂಗ್ರೆಸ್ನ ನಾಯಕರ ಜವಾಬ್ದಾರಿ ಇದೆ.
ಅವರು ಇವತ್ತು ಕೂಲಿ ಕಾರ್ಮಿಕರು ಕೇಳುವಂತ ಪರಿಸ್ಥಿತಿ ಇದೆ. ನಮಗೆ ಇಲ್ಲವ ಸಂಬಳ ಕೊಡಿ, ಇಲ್ಲವ ಕೆಲಸ ಕೊಡಿ, ಇಲ್ಲದ್ರೆ ವಿಷ ಕೊಡಿ ಅಂತ ಹೇಳುವಂತ ಮಟ್ಟಕ್ಕೆ ಅವರು ಬರ್ತಾ ಇದ್ದಾರೆ. ಹಾಗಾಗಿ ಕಾಂಗ್ರೆಸ್ ಸರ್ಕಾರದ ಜವಾಬ್ದಾರಿ ಇದೆ. ಈ ಸಮಸ್ಯೆ ಬಗ್ಗೆ ನಾನು ಕಳೆದ ಒಂದು ವಾರದಿಂದ ಮೋನಪ್ಪಣ್ಣ ಇದೊಂದು ವಿಶೇಷ ಕೇಳಿ. ಮಂಗಳೂರಿನಲ್ಲಿ ಜಿಲ್ಲೆಯ ಮಟ್ಟದ ಉನ್ನತ ಅಧಿಕಾರಿ ಗಣಿ ಇಲಾಖೆಯಲ್ಲಿ ಇಲ್ಲ, ಡಿಡಿ ಇಲ್ಲ. ಸೀನಿಯರ್ ಜಿಯೋಲಜಿಸ್ಟ್ ಅನ್ನ ಇವತ್ತು ಡಿಡಿ ಅವಕಾಶ ಅವರಿಗೆ ಕೆಲಸ ಮಾಡುವ ಅವಕಾಶಗಳನ್ನು ಲಭ್ಯ ಮಾಡಿ ಅವರಿಗೆ ಅವಕಾಶಗಳನ್ನು ಕೊಡಲಾಗಿದೆ. ಚಾರ್ಜ್ ಒಂದು ವಾರದಿಂದ ಒಂದು ಗಣಿಯ ಸಮಸ್ಯೆ ಆಗ್ತಾ ಇದೆ, ಅಲ್ಲಿ ಒಂದು ನಿಮ್ಗೆ ಹೋಗಿ ಏನಂತ ನೋಡ್ಬೇಕು ಅಂತ ಹೇಳುವಂಥದ್ದು ಒಂದು ವಾರದಿಂದ ಕರೆ ಮಾಡ್ತಾ ಇದ್ದೇನೆ. ಪುಣ್ಯಾತ್ಮರು ಫೋನ್ ತೆಗೆಯುವುದಿಲ್ಲ ಕಳ್ಳರು. ಲಾಸ್ಟಿಗೆ ಎಸ್ ಎಂ ಎಸ್ ಆಗಿದೆ, I am Vedavyas Kamath M L A wants to speak speak to you. Response ಇಲ್ಲ. ಶಾಸಕರು ಎಸ್ ಎಂ ಎಸ್ ಮಾಡಿದ್ರು, ಶಾಸಕರು ಕರೆ ಮಾಡಿದ್ರು, ತೆಗೆದಂತ ಮಾನಸಿಕತೆ ಈ ಅಧಿಕಾರಿಗಳಿಗೆ ಬಂದಿದೆ ಅಂತ ಹೇಳಿದ್ರೆ ಅವರಿಗೆ ಯಾಕೆ ಹೆದರಿಕೆ ಇದೆ? ಹಣ ಕೊಟ್ರೆ ಯಾವ ಸ್ಥಾನವೂ ಸಿಗ್ತದೆ. ಶಾಸಕರ ಫೋನ್ ತೆಗಿಬೇಡಿ, ಸಂಸದರ ಫೋನ್ ತೆಗಿಬೇಡಿ, ಸಾರ್ವಜನಿಕರ ಫೋನ್ ತೆಗಿಬೇಡಿ, ಅಸೋಸಿಯೇಷನ್ ಫೋನ್ ತೆಗಿಬೇಡಿ, ಯಾರ ಫೋನ್ ತೆಗಿಬೇಡಿ, ಹಣ ಕೊಡಿ, ನಿಮ್ಗೆ ಯಾವ ಹುದ್ದೆ ಬೇಕು ಹೇಳಿ. ಹಾಗಾಗಿ ಈ ಮಾನಸಿಕತೆ ಕಳೆದ ಒಂದು ವಾರದಿಂದ ಆ ಗಣಿ ಉದ್ಯೋಗ ಅಧಿಕಾರಿಗಳು ಕೂಡ ಯಾವುದೇ ರೀತಿಯ ಸ್ಪಂದನೆಯನ್ನ ಕೊಡದ ಈ ಪರಿಸ್ಥಿತಿಗಳು ತಂದು ಒಟ್ಟಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಜಿಲ್ಲೆಯ ಪರಿಸ್ಥಿತಿ. ಮೋನಪ್ಪಣ್ಣ ಹೇಳ್ತಾರೆ, ನಾವು ಬುದ್ಧಿವಂತರ ಜಿಲ್ಲೆ. ಇವತ್ತು ಬುದ್ಧಿವಂತರ ಜಿಲ್ಲೆ ಪೆಟ್ಟು ತಿಂತಾ ಇದೆ, ಬುದ್ಧಿವಂತರ ಜಿಲ್ಲೆ ಪೆಟ್ಟು ತಿಂತಾ ಇದೆ ಮೋನಪ್ಪಣ್ಣ. ಹಾಗಾಗಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ನಮ್ಮ ಪ್ರತಿಯೊಂದು ಸಂದರ್ಭದಲ್ಲಿ ಚುನಾವಣೆ ಮಾತ್ರ ಅಲ್ಲ, ಕಾಂಗ್ರೆಸ್ನ ಮಾನಸಿಕತೆಯನ್ನು ತೆಗೆದು ಒದ್ದು ಬಿಸಾಡಬೇಕಾದಂತ ಅನಿವಾರ್ಯತೆ ಇವತ್ತು ನಮ್ಮ ಜಿಲ್ಲೆಗಿದೆ ಅಂತ ಹೇಳುವಂಥದ್ದು ಹೇಳ್ತಾ, ಇವತ್ತಿನ ಈ ಪ್ರತಿಭಟನೆಯಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಬಂದಂತ ಎಲ್ಲ ಕಾರ್ಯ ಕಾರ್ಯಕರ್ತರು, ಎಲ್ಲ ಬಂಧುಗಳಿಗೆ ನಾನು ವಿಶೇಷವಾಗಿ ಇದು ಜನರಿಗೋಸ್ಕರ, ಜನರಿಗಾಗಿ, ಬೇರೆ ಎಲ್ಲ ನಮ್ಮ ಸಿದ್ಧಾಂತದ ಪ್ರತಿಭಟನೆ ಇರಬಹುದು, ಆದ್ರೆ ಇದು ಸಿದ್ಧಾಂತದ ಪ್ರತಿಭಟನೆ ಅಲ್ಲ, ಇದು ಜನರಿಗೋಸ್ಕರ ಜನರಿಗೋಸ್ಕರ ಮಾಡುವಂತ ಪ್ರತಿಭಟನೆ. ಈ ಹಿಂದೆ ತಾಲೂಕು ಪಂಚಾಯತ್, ಮಹಾನಗರ ಪಾಲಿಕೆ, ಪಟ್ಟಣ ಪುರಸಭೆ ಎಲ್ಲ ಎದುರುಗಡೆ ಜನರಿಗಾಗಿ ಪ್ರತಿಭಟನೆ ಮಾಡಿದ್ದೇವೆ. ಇನ್ನು ಮುಂದೆ ಮೆಸ್ಕಾಂನ ಇಲಾಖೆ ಎದುರುಗಡೆ ಪ್ರತಿಭಟನೆ ಇದೆ. ಈಗ ವಿಧಾನಸಭಾ ಕ್ಷೇತ್ರವಾರು ಕೆಂಪು ಕಲ್ಲು ಮತ್ತು ಮರಳಿಗಾಗಿ ಪ್ರತಿಭಟನೆ ನಡೀತಾ ಇದೆ. ಹಾಗಾಗಿ ಜನರಿಗಾಗಿ, ಜನರಿಗೋಸ್ಕರ ಮಾಡುವಂತ ಪ್ರತಿಭಟನೆ ಮುಂದಿನ ದಿನಗಳಲ್ಲಿ ಕೆಂಪು ಕಲ್ಲನ್ನ ತೆಗೆಯುವಂತ ಬಂಧುಗಳು, ಕಟ್ಟಡ ಕಾರ್ಮಿಕರು, ಲಕ್ಷ ಲಕ್ಷ ಜನರಲ್ಲಿ ನೀವು ರಸ್ತೆ ಸೇರ್ಕೊಂಡು ರಸ್ತೆಯಲ್ಲಿ ಬಂದು ಕಾಂಗ್ರೆಸ್ಸಿಗೆ ಛೀಮಾರಿ ಹಾಕುವಂತ ಪರಿಸ್ಥಿತಿ ತರಬೇಕು. ಯಾಕಂತ ಹೇಳಿದ್ರೆ ನಿಮ್ಮ ಹೊಟ್ಟೆಯ ಹಸಿವು ಅವರಿಗೆ ಗೊತ್ತಾಗಲ್ಲ. ಹಾಗಾಗಿ ಕಾಂಗ್ರೆಸ್ ಅವರು ಆ ರೀತಿಯ ಪ್ರತಿಭಟನೆಯನ್ನು ಕೈಗೆತ್ತಿಕೊಳ್ಳುವ ಮುಂಚೆ ನೀವು ಎಚ್ಚೆತ್ತುಕೊಳ್ಳಿ, ಇದನ್ನು ಸರಿಪಡಿಸಿ ಜನರಿಗೆ ನ್ಯಾಯಯುತವಾಗಿ ಬದುಕಲಿಕ್ಕೆ ಕೊಡಿ ಅಂತ ಹೇಳುವಂತ ಮಾತನ್ನ ಹೇಳ್ತಾ.